ನೋಡಿರಿ, ನಾನು ಹೀರಿಕಾಯಿ ತೊಗೊಂಡೇನಿ ರೀ, ಒಂದು ಅರ್ಧ ಕೆಜಿ ತಂದಾರ ಐಶ್ವರ್ ಪಪ್ಪ ಗೀರೆ ಹೀರಿಕೆನ. ಖಾರ ಚಟ್ನಿ ಮಾಡಿದ್ದಲ್ರಿ, ಪಲ್ಯ ಉಂಡು ಉಂಡು ಬೇಜಾರಾಗ್ಯದ ಫ್ರೆಂಡ್ಸ್. ಹಂಗಂತ ಹೇಳ್ಬಿಟ್ಟು ಚಟ್ನಿ ಮಾಡಲ್ದು ಭಾಳ ದಿವಸ ಐತ್ರಿ, ಅದಕ್ಕೆ ಚಟ್ನಿ ಮಾಡಮಿ ಹಾಗೆ ನಿಮ್ಗೂ ತೋರ್ಸಮಿ ಅಂತ ಅಂದ್ಕೊಂಡೀನಿ. ನೋಡಿರಿ, ಹೀರಿಕಾಯಿನ ಇದೇ ಈಗ ಇವು ಈಗ ನಾವು ಪಲ್ಯ ಮಾಡಪ್ಲಿತ್ತು ಅಂದ್ರೆ ಇದು ತೆಗ್ದು ಪಲ್ಯ ಮಾಡ್ತೀವಲ್ರಿ. ನಾವು ಚಟ್ನಿ ಮಾಡಪ್ಲಿತ್ತು ಅಂದ್ರೆ ಇದು ಏನು ತೊಳೆದಿಲ್ಲ ರೀ, ಇದು ಏನೂ ತೆಗೆದು ಹತ್ತಲ್ಲ. ಖಾಲಿ ತೊಳೆದ್ಬಿಟ್ಟು ಈ ಥರ ಬರೀಕ್ ಕಟ್ ಮಾಡ್ಕೊಂಡು ಬರಬೇಕು. ನೋಡಿರಿ, ಇನ್ನೊಂದು ಹೀರಿಕಾಯಿ ಅದಲ್ರಿ, ಅದ್ರ ಜೊತೆ ನಮ್ಮ ಅನ್ನು ಆಡ್ಲತ್ತನ. ಇವತ್ತು ಜಲ್ದಿನೇ ಫ್ರೆಶ್ ಆಗ್ಯಾನ್ರಿ ಮುಂಜಾನೆ. ಈ ಥರ ಬರೀ ಕಟ್ ಮಾಡ್ಕೊಂಡು ಬರ್ತೀನಿ ರೀ. ಫ್ರೆಂಡ್ಸ್ ನೋಡಿರಿ, ಹೀರಿಕಾಯಿನ ಈ ಥರ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡು ಬಂದೀನಿ ರೀ. ಹಾಗೆ ಮೆಣಸಿನ್ಕಾಯಿನೂ ಈ ಥರ ಒಂದ್ರಾಗ ಎರಡು ಮೂರು ಪೀಸ್ ಮಾಡ್ಕೊಂಡು ಬಂದೀನಿ. ಇಲ್ಲ ನೀವು ಒಂದೇ ಅಪ್ಪುಟ್ಟು ಮೆಣಸಿನ್ದಾಗ ಈ ಥರ ಸೈಡಿಗೆ ಸೀಳ್ತೀನಿ ಅಂದ್ರೂ ಸೀಳ್ಬೋದು ರೀ. ಅಪ್ಪುಟ್ಟು ಇರ್ತಾವಲ್ಲ ರೀ, ನನ್ನ ಮಿಕ್ಸಿ ಸ್ವಲ್ಪ ಕರೆಕ್ಟ್ ಇಲ್ಲರಿ ಅಂದ್ರೆ ಜಲ್ದಿ ಗ್ರೈಂಡ್ ಆಗಲ್ಲ ಅಂತ ಹೇಳ್ಬಿಟ್ಟು ನಾನು ಈ ಥರ ಕಟ್ ಮಾಡ್ಕೊಂಡೀನಿ. ಹಾಗೆ ನೋಡಿರಿ, ಗ್ಯಾಸ್ ಮೇಲೆ ಒಂದು ಬಾಳಿಗೆ ಇಕ್ಕಿದ್ದೀನಿ ಫ್ರೆಂಡ್ಸ್. ಈಗ ನೋಡಿರಿ, ಇದಕ್ಕೆ ಚಟ್ನಿ ಬೇಕಲ್ರಿ, ಚಟ್ನಿಗೆ, ಹೀರಿಕಾಯಿ ಚಟ್ನಿಗೆ ಹಿಂಡಿ ಬೇಕಲ್ರಿ, ಹಂಗಂತ ಹೇಳ್ಬಿಟ್ಟು ಒಂದು ಮುಷ್ಟಿ ಅಷ್ಟು ಶೇಂಗಾ ಬೀಜನ ತೊಗೊಂಡಿನಿ. ಇವು ಚೆಂದಾಗಿ ಹುರ್ಕೊಂಡು ಬರ್ಬೇಕ್ರಿ. ಹಾಗೆ ನೋಡಿರಿ, ಒಂದು 4 ಚಮಚದಷ್ಟು ಬಿಳಿ ಎಳ್ಳನ್ನ ತೊಗೊಂಡಿನಿ. ಫಸ್ಟ್ ನಾನಿಲ್ಲಿ ಶೇಂಗಾ ಬೀಜನ ಚಂದ ಹುರ್ಕೊಂಬರ್ತೀನಿ ರೀ. ಎಡ್ಡು ಮಿಕ್ಸ್ ಮಾಡಿ ಹುರ್ಕೋತಿಲ್ಲ, ಯಾಕಂದ್ರೆ ಎಳ್ಳು ಸಣ್ಣದಾಗಿರ್ತಾವಲ್ಲ ರೀ, ಜಲ್ದಿ ಫ್ರೈ ಆಗ್ತಾವ. ಶೇಂಗಾ ಬೀಜನ ಜಲ್ದಿ ಫ್ರೈ ಆಗಲ್ಲ. ಹಂಗಂತ ಹೇಳ್ಬಿಟ್ಟು ಫಸ್ಟ್ ಆ ಶೇಂಗಾ ಬೀಜನ ಹುರ್ಕೋತೀನಿ. ನೋಡಿರಿ, ಶೇಂಗಾ ಬೀಜನ ಚಂದ ಹುರಿದಿದ್ದಾಯಿತು. ಈಗ ನಾನು ಇವು ಒಂದು ಪ್ಲೇಟ್ನಾಗ ತಕ್ಕೋತೀನಿ ರೀ. ಈಗ ನೋಡಿರಿ, ಎಳ್ಳು ಹಾಕೋತಿದ್ದೀನಿ ರೀ ನಾನು. ಎಳ್ಳನ್ನು ಚಂದ ಹುರ್ಕೋಬೇಕು. ಸ್ವಲ್ಪ ಎಳ್ಳು ಚುಟು ಚುಟು ಅಂತ ಹಾರ್ತಾವಲ್ಲ ರೀ, ಹಾರೋ ಟೈಮ್ನಾಗ ಸ್ವಲ್ಪ ಎರಡೇ ಎರಡು ಹನಿ ಅಷ್ಟೇ ಈ ಥರ ನೋಡಿರಿ, ನಾನು ಈ ಥರ ನೀರು ಚಂಪುಡ್ದೆ ಅಂದ್ರೆ ಆಯ್ತು ರೀ, ಎಳ್ಳು ಹಾರಲ್ಲ, ಚಂದ ಫ್ರೈ ಆಗತನ ಚಂದ ಸೈಲೆಂಟಾಗಿ ಇರ್ತಾವೆ ರೀ. ನೋಡಿರಿ, ಎಳ್ಳು ಚಂದ ಹುರ್ಕೊಂಡು ಹೊಂಟೀನಿ ನಾನು. ಯಾವ ಥರ ಅಂದ್ರೆ ಎಳ್ಳು ಉಬ್ಬುತ್ತಾವ್ರಿ ಚಂದ. ನಾವು ಹುರಿದೇವು ಅಂದ್ರೆ ಡಬಲ್ ಸೈಜ್ ಆಗ್ತಾವೆ ಎಳ್ಳು. ಅಲ್ಲಿವರೆಗೂ ನಾನು ಹುರ್ಕೊಂಡು ಬರ್ತೀನಿ. ನೋಡಿರಿ, ಎಳ್ಳು ಚಂದ ಹುರಿದಿದ್ದಾಯ್ತು, ಡಬಲ್ ಸೈಜ್ ಆಗ್ಯಾವ್ರಿ. ಹಾಗೆ ಕಲರ್ನು ಸ್ವಲ್ಪ ಚೇಂಜ್ ಆಗ್ಯಾವ, ಸ್ಮೆಲ್ನು ಸಖತ್ತಾಗಿ ಹೊಂಟದ್ರಿ. ನೋಡಿರಿ, ಸ್ವಲ್ಪ ಡಬಲ್ ಸೈಜ್ ಆಗ್ಯಾವ, ನೀವು ನೋಡ್ತಿರ್ಬೋದು. ಈಗ ನಾನು ಇದೇ ನಾನು ಯಾವ ಪ್ಲೇಟ್ನಾಗ ಶೇಂಗಾ ಬೀಜ ತಕ್ಕೊಂಡಿನಲ್ರಿ, ಅದೇ ಪ್ಲೇಟ್ನಾಗ ಎಳ್ಳನ್ನು ಹಾಕೋತೀನಿ. ಫ್ರೆಂಡ್ಸ್, ಈಗ ನೋಡಿರಿ, ನಾನು ಹೀರಿಕಾಯಿ ಮೆಣಸಿನ್ಕಾಯಿ ಏನು ಕಟ್ ಮಾಡಿಕೊಂಡಿನಲ್ರಿ, ಅವನು ಬಾಳ್ಗೆಗೆ ಹಾಕೋತಿದ್ದೀನಿ.
ಈಗ ನೋಡಿರಿ, ಇದ್ರೊಳಗೆ ಹುರ್ಕೊಂಡು ಬರ್ಲಕ್ಕ ಎಣ್ಣೆ ಬೇಕಲ್ರಿ. ಸ್ವಲ್ಪ ಎಣ್ಣೆ ಹಾಕೋತೀನಿ ನಾನು. ಇದರಿಂದ ಒಂದು ಚಮಚ ಅಂತ ಹೇಳ್ತಾರೆ, ಇದಕ್ಕೆ ಒಂದು ಮಾಪ ಅಂತಲೂ ಹೇಳ್ತಾರೆ ರೀ. ಅದರಿಂದ ಒಂದು ಮಾಪಷ್ಟು ಎಣ್ಣೆನ ಹಾಕ್ಕೊಂಡಿನಿ. ಈಗ ಇದ್ರೊಳಗೆ ನೋಡಿರಿ, ನಾನು ಜೀರಿಗೆ ಅದು ಏನೂ ಹಾಕ್ಕೊಂಡಿಲ್ಲ ಫ್ರೆಂಡ್ಸ್. ಇದಕ್ಕೆ ಚಂದಾಗಿ ಹುರ್ಕೊಂಡು ಬರ್ಬೇಕು ರೀ. ಮೆಣ್ಸಿನ್ಕಾಯಿನೂ ಫ್ರೈ ಆಗ್ತವೆ, ಹಾಗೆ ಹೀರಿಕಾಯಿನೂ ಫ್ರೈ ಆಗ್ತವೆ. ನಾನು ಯಾವುದೇ ಚಟ್ನಿ ಆಗಲಿ, ಯಾವುದೇ ಖಾರ ಕುಟ್ಟೋ ಟೈಮ್ನಾಗ ಆದ್ರೂ ಅದು ಹುರಿತೀನಲ್ಲ ರೀ, ಅದ್ರ ಜೊತೆನೇ ಮೆಣ್ಸಿನ್ಕಾಯಿನೂ ಹುರಿತೀನಿ. ಎರಡು ಒಟ್ಟಿಗೆ ಫ್ರೈ ಆಗ್ತವೆ. ಈಗ ಇದಕ್ಕೆ ಡಬಲ್ ಅದಕ್ಕೆ ಡಬಲ್ ಎಲ್ಲಿ ಗ್ಯಾಸ್ ವೇಸ್ಟ್ ಮಾಡೋದು ಅಂತ ಹೇಳ್ಬಿಟ್ಟು ಈ ಥರ ಮಾಡ್ತೀನಿ ರೀ ನಾನು. ಈಗ ನೋಡಿರಿ, ಇದಕ್ಕೆ ಚಂದ ಹುರ್ಕೊಂಡು ಬರ್ತೀನಿ ನಾನು. ಫ್ರೆಂಡ್ಸ್ ನೋಡಿರಿ, ಹೀರಿಕಾಯಿ ಮೆಣ್ಸಿನ್ಕಾಯಿ ತಣ್ಣಗಾಗ್ಯಾವ್ರಿ. ಈಗ ನಾವು ಹಿಂಡಿಗೇನು ಬೇಕಲ್ರಿ ಚಟ್ನಿಗೆ, ಅವನ್ನ ಫಸ್ಟ್ ಮಿಕ್ಸಿ ಮಾಡ್ಕೊಂಡು ಬರ್ತೀನಿ ನಾನು. ಫುಲ್ ನೈಸಾಗಿ ಏನಿಲ್ಲ ರೀ, ಸ್ವಲ್ಪ ತರಿ ತರಿಯಾಗಿದ್ರೆ ಹಿಂಡಿ ಚಟ್ನಿ ಇನ್ನೂ ಟೇಸ್ಟಾಗಿ ಬರ್ತದೆ ರೀ. ಈಗ ನಾನು ಮಿಕ್ಸಿ ಮಾಡ್ಕೊಂಡು ಬರ್ತೀನಿ. ಫ್ರೆಂಡ್ಸ್ ನೋಡಿರಿ, ಹಿಂಡಿನ ಈ ಥರ ತರಿ ತರಿಯಾಗಿ ರುಬ್ಕೊಂಡು ಬಂದಿದ್ದಾಯ್ತು ರೀ. ಈಗ ನೋಡಿರಿ, ಹೀರಿಕಾಯಿ ಖಾರನ ಮಿಕ್ಸಿಗೆ ಹಾಕ್ತಿದ್ದೀನಿ. ನೋಡಿರಿ, ಮಿಕ್ಸಿಗೆ ಹಾಕಿದ್ಮೇಲೆ ಸ್ವಲ್ಪ ಒಂದು ಅರ್ಧ ಚಮಚದಷ್ಟು ಜೀರಿಗೆನ ಹಾಕ್ತಿದ್ದೀನಿ ನಾನು. ಹಾಗೆ ಸ್ವಲ್ಪ ಅಲ್ಲ ಬೆಳಗಡ್ಡೆ ಪೇಸ್ಟ್ ಹಾಕ್ತಿದ್ದೀನಿ ರೀ. ಯಾಕಂದ್ರೆ ನನ್ನ ಹತ್ರ ಬೆಳ್ಳುಳ್ಳಿ ಇಲ್ಲ, ನಿಮ್ಮ ಹತ್ರ ಬೆಳ್ಳಗಡ್ಡೆ ಇದ್ದು ಅಂದ್ರೆ ಅವೇ ಹಾಕ್ರಿ, ಒಂದು ಐದಾರು ಪೀಸು ಸುಲ್ದು. ಈಗ ನೋಡಿರಿ, ಒಂದು ಅರ್ಧ ಚಮಚದಷ್ಟು ಹಾಕಿದ್ದೀನಲ್ವ ಅಲ್ಲ ಬೆಳಗಡ್ಡೆ ಪೇಸ್ಟು. ಆಯ್ತು ರೀ, ನಾನು ಹುಂಚಿಕಾಯಿ ನೆನೆಕೊಂಡು ಬಂದಿದ್ದೀನಲ್ರಿ, ಇದ್ರೊಳಗಿನ ಬೀಜ ಎಲ್ಲ ತಕ್ಕೋತೀನಿ. ನೋಡಿರಿ, ಇದು ಪತ್ತ ದರ್ಶಿಲೇ ಹಾಕ್ತಿದ್ದೀನಿ ರೀ ನಾನು. ಅಗರ್ ನಿಮಗೆ ಒಂದು ವೇಳೆ ಬಕ್ಕುಳು ಅನ್ನಿಸ್ಲತ್ತು ಅಂದ್ರೆ ಸ್ವಲ್ಪ ತೆಗೀರಿ. ಈಗ ನೋಡಿರಿ, ಮಿಕ್ಸಿ ಮಾಡ್ಕೊಂಡು ಬರಬೇಕು. ಫ್ರೆಂಡ್ಸ್ ನೋಡಿರಿ, ಈ ಥರ ಪೇಸ್ಟ್ ಮಾಡ್ಕೊಂಡು ಬಂದಿದ್ದಾಯ್ತು ರೀ. ಸ್ವಲ್ಪ ತರಿ ತರಿಯಾಗ್ಯದ, ನೀವು ನೋಡ್ತಿರ್ಬೋದು. ಈಗ ಈ ಥರದಲ್ರಿ ಹಿಂಡಿ ಮಿಕ್ಸ್ ಮಾಡಿದ್ಮೇಲೆ ಇನ್ನೂ ಭಾರಿ ಆಗ್ತದೆ ರೀ. ಫ್ರೆಂಡ್ಸ್ ನೋಡಿರಿ, ಅಷ್ಟು ಚಟ್ನಿನೂ ಮಾಡ್ಕೊಂಡು ಬಂದಿದ್ದಾಯಿತು. ಈಗ ಇದಕ್ಕೆ ನಾನು ಫೋನಿಗೆ ಹೊಡಿತಿದ್ದೀನಿ ರೀ. ಕೆಲವೊಬ್ಬರು ಫೋಣಿ ಹಾಕಲ್ಲ ಫ್ರೆಂಡ್ಸ್, ಡೈರೆಕ್ಟ್ ಹಾಗೆ ಆಗಿ ಊಟ ಮಾಡಿಬಿಡ್ತಾರೆ ರೀ ಹಿಂಡಿ ಮಿಕ್ಸ್ ಮಾಡಿ. ನಾನು ಸ್ವಲ್ಪ ರುಚಿ ಹೆಚ್ಚು ಕೊಡಲಿ ಅಂತ ಹೇಳ್ಬಿಟ್ಟು ಫೋನ್ಗೆ ಹಾಕ್ತಿದ್ದೀನಿ. ನೋಡಿರಿ, ಸ್ವಲ್ಪ ಎಣ್ಣೆ, ಜೀರಿಗೆ, ಸಾಸ್ವೆ, ಒಂದು ಒಣಮೆಣ್ಸಿನ್ಕಾಯಿ, ಹಾಗೆ ಸ್ವಲ್ಪ ಕರಿಬೇವು, ಸ್ವಲ್ಪ ಒಂದು ಅರ್ಧ ಚಮಚದಷ್ಟು ಕಡಲೆಬೇಳೆನ ಹಾಕಿದ್ದೀನಿ ರೀ. ಈಗ ನೋಡಿರಿ, ನಾ ಏನು ಹಿಂಡಿ ಕುಟ್ಕೊಂಡು ಬಂದಿದ್ದೀನಲ್ಲ ರೀ, ಶೇಂಗದು ಹಾಗೆ ಎಳ್ಳಿಂದು, ಇದಕ್ಕೆ ಸ್ವಲ್ಪ ಹಾಕ್ತಿದ್ದೀನಿ ರೀ. ಫಸ್ಟ್ ನಾನು ನೋಡ್ಕೊಂಡು ಹಾಕ್ಬೇಕು ರೀ, ಎಷ್ಟು ಹಿಡಿತದೆ ನೋಡಿರಿ ಅಷ್ಟೇ ಹಾಕಬೇಕು, ಇಲ್ಲಾಂದ್ರೆ ಫುಲ್ ಒಂಥರ ಹಿಟ್ಟಿಟ್ಟು ಆಗಿಬಿಡ್ತದೆ. ಈಗ ಒಂದು ಸರ್ತಿ ಚಂದ ಮಿಕ್ಸ್ ಮಾಡ್ತೀನಿ.
ನೋಡ್ರಿ, ಈಗ ಪರ್ಫೆಕ್ಟ್ ಆಗ್ಯದ ಫ್ರೆಂಡ್ಸ್. ಇನ್ನು ಹಿಂಡಿ ಹಿಡಿಯಲ್ರಿ, ಅದಿಟ್ಟು ಎಕ್ಸ್ಟ್ರಾ ಆಗ್ಯದ. ಇದ್ರ ಜೊತೆ ಜೋಳದ ರೊಟ್ಟಿ ಇದ್ರೆ ಭಾಳ ಸಖತ್ತಾಗಿ ಹತ್ತದ್ರಿ. ನಾನು ಆಲ್ರೆಡಿ ಜೋಳದ ರೊಟ್ಟಿ ಮಾಡೀನಿ ನೋಡಿರಿ. ಕುರುಮ್ ಕುರುಮ್ ಹಪ್ಪಳ ಥರಾನೇ ಮಾಡಿದ್ದೀನಿ, ಜಸ್ಟ್ ಈಗಷ್ಟೇ ಮಾಡಿದ್ದೀನಿ ರೀ. ನೋಡಿರಿ, ಈ ಥರ ಖಾರ ಇತ್ತು ಅಂದ್ರೆ ಸಖತ್ತಾಗಿ ಹತ್ತದ್ರಿ. ಹೀರಿಕಾಯಿ ಖಾರ ಕುರುಮ್ ಕುರುಮ್ ರೊಟ್ಟಿ ಏಟ್ ಸಖತ್ತಾಗಿ ಹತ್ತದ ಅಂದ್ರೆ ಕೇಳಬೇಡ್ರಿ, ಅಷ್ಟು ಮಸ್ತ್ ಟೇಸ್ಟ್ ಬರ್ತದ. ರೊಟ್ಟಿ ಉಂಬಲ್ದವ್ರು ಭೀ ರೊಟ್ಟಿ ಉಣ್ತಾರೆ ಈ ಥರ ಇತ್ತು ಅಂದ್ರೆ, ಅಷ್ಟು ಮಸ್ತ್ ಆಗ್ಯದ. ಹಾಗೆ ಕುರುಮ್ ಕುರುಮ್ ರೊಟ್ಟಿ ಅಂತೂ ನಮ್ಮ ಮನೆ ಭಾಳ ಇಷ್ಟಪಟ್ಟು ಊಟ ಮಾಡ್ತೀವಿ ರೀ ಎಲ್ರೂ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗ್ಯದ ಅಂತ ಅಂದ್ಕೊಂಡಿನಿ ಫ್ರೆಂಡ್ಸ್. ಪ್ಲೀಸ್ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಹಾಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್ ನನ್ನ ಚಾನಲ್ಗೆ. Thanks for watching, friends.